ಇವತ್ತು ಕಾನೂನು ಅಡಿಯಲ್ಲಿ ಇವತ್ತು ಏನು ವೋಟಿಂಗ್ ಕೇಳ್ತಿದ್ರೆ ಕಾನೂನು ಅಡಿಯಲ್ಲಿ ಬರ್ತಕ್ಕಂಥ ವಿಧಾನವನ್ನ ನೀವು ಮಾಡ್ಬೇಕಾಗುತ್ತೆ. ಕಾನೂನು ರೀತಿಯಲ್ಲಿ ಕಾನೂನು ಮಿಂಚಿ ನೀವು ದೊಡ್ಡವರಲ್ಲ, ಕೋಲಾರ ಶಾಸಕ ದೊಡ್ಡವರಲ್ಲ, ನಾನು ದೊಡ್ಡವರಲ್ಲ, ಕಾನೂನು ಕಾನೂನೇ ಆಯ್ತಲ್ವಾ? ನಿಮ್ಮ ಜಿ ಬಿ ಎಂ ಮೀಟಿಂಗ್ ನ ಮಾಡ್ತಾ ಇದ್ದೀರಿ. ನಾನು ಸುಮಾರು ಒಂದು ಹದಿನೇಳು ಹದಿನೆಂಟು ಜಿ ಬಿ ಎಂ ಮೀಟಿಂಗ್ ಹದಿನೇಳು ವರ್ಷದಿಂದ ಅಟೆಂಡ್ ಆಗಿದ್ದೀನಿ. ನನಗೇನೋ ಇವತ್ತು ಹೊಸದಾಗಿ ಜಿ ಬಿ ಎಂ ಮೀಟಿಂಗ್ ಮಾಡ್ತಾ ಇದ್ದೀನಿ ಅನ್ಸ್ತು ನನಗೆ. ಹೊಸದಾಗಿ ಇದು ಒಂಥರ ನನಗೆ ವಿಚಿತ್ರ ಅನಿಸ್ತು ನನಗೆ. ಯಾಕೆಂತಂದ್ರೆ ಸಂಘದ ಸದಸ್ಯರಿಗೆ ಮತ್ತು ಷೇರುದಾರರಿಗೆ ಹದಿನೈದು ದಿವಸಗಳ ಮುಂಚೆ ಅಂಚೆ ಮೂಲಕ ಪತ್ರವನ್ನು ಕಳಿಸಿ ಚರ್ಚೆಗೆ ಬರ್ತಕ್ಕಂಥ ಅವಕಾಶವನ್ನ ಪತ್ರದ ಮೂಲಕ ಏಳು ದಿವಸಗಳ ಉತ್ತರವನ್ನು ಲಿಖಿತ ಕೊಡ್ತಕ್ಕಂಥದ್ದು ಕಾನೂನಲ್ಲಿದೆ. ಯಾವುದೇ ನಿಮ್ಮ ಮುಕ್ತ ಚರ್ಚೆಯನ್ನ ಏಳು ದಿವಸಗಳ ಮುಂಚೆ ಸಂಘಕ್ಕೆ ಕಳಿಸಿ ಅದರ ಉತ್ತರವನ್ನು ಪಡೆದು ಅದನ್ನ ಸಂಘದಲ್ಲಿಟ್ಟು ಅದರ ಚರ್ಚೆಗೆ ಬರ್ತಕ್ಕಂಥ ಅವಕಾಶವನ್ನ ನೀವು ಅದರಲ್ಲಿ ಇಡಬೇಕು. ಇವತ್ತು ನನಗೆ ಮುಳಬಾಗಿಲಲ್ಲಿ ಈ ಜಿ ಬಿ ಎಂ ಮೀಟಿಂಗ್ ಎಂತಸದೆ ಈ ಸಂತೆಯಲ್ಲೇನೋ ವ್ಯಾಪಾರ ಮಾಡಿದ್ರೆ ನನಗೆ ಕಾಣಿಸ್ತಾ ಇದೆ. ನಾನು ಕೇಳಿದೆ, ಇದು ನಿಮ್ಮ ಕಾನೂನಲ್ಲಿ ಬರುತ್ತಾ ಅಂತ ಕೇಳಿದೆ. ಚರ್ಚೆಗೆ ಅವಕಾಶ ಮಾಡಿಕೊಡಿ ಅಂದ್ರೆ ಎಲ್ರಿಗೂ ಚರ್ಚೆಗೆ ಅವಕಾಶ ಮಾಡಿಕೊಡ್ಬೋದು, ಆದ್ರೆ ಏಳು ದಿವಸಗಳ ಮುಂಚೆ ನೀವು ನಮೂದಿಸಿರ್ಬೇಕು. ಇದು ನಮ್ಮ ಕಾನೂನಲ್ಲಿ ಇರ್ತಕ್ಕಂಥ ಬರ್ತಕ್ಕಂಥ ಅವಕಾಶ. ಬಹುಶಃ ನಾನು ಬರ್ಬೇಕಾದ್ರೆ ನಿಮ್ಮ Mulbagal ವ್ಯವಸಾಯ ಉತ್ಪನ್ನ ಬಗ್ಗೆ ಓದ್ಕೊಂಡ್ ಬಂದೆ ನಾನು. ಇಡೀ ಕರ್ನಾಟಕ ರಾಜ್ಯದಲ್ಲಿ ಮೊದಲು ಮಂಡ್ಯ, ಎರಡನೇದು ಚಿಕ್ಕಮಗಳೂರು, ಮೂರನೇದು Mulbagal. ಅಷ್ಟು ಆಸ್ತಿ ಹೊಂದಿರತಕ್ಕಂಥ ಯಾವ್ದಾದ್ರು ಟಿ ಎ ಪಿ ಎಸ್ ಇದ್ರೆ ಅದು Mulbagal. ಅದನ್ನ ಸಮರ್ಪಕವಾಗಿ ಆಡಳಿತ ಮಂಡಳಿಯ ದುರುದ್ದೇಶ ಇಲ್ಲದೆ ಸಮರ್ಪಕವಾಗಿ ಏನಾದ್ರು ನಿರ್ವಹಿಸಿದ್ರೆ ಬಹುಶಃ ಕರ್ನಾಟಕ ರಾಜ್ಯದ ನಂಬರ್ ಒನ್ ಆಗ್ಲಿಕ್ಕೆ ಯಾವುದೇ ತರಹ ಡೌಟ್ ಇಲ್ಲ. ಇದನ್ನ ತಗೊಳ್ತಕ್ಕಂಥ ಅಧ್ಯಕ್ಷರ ಉದ್ದೇಶ ಕಲ್ಮಶ ಇಲ್ಲದೆ ದೊಡ್ಡ ಮಟ್ಟಕ್ಕೆ ಏನಾದ್ರೂ ಇದ್ರೆ ಖಂಡಿತವಾಗ್ಲೂ ಈ ಸಮಸ್ಯೆಗಳೇನು ಬರ್ತಾ ಇರ್ಲಿಲ್ಲ. ನಾನು ಕೇಳಿ
ದಸರಾ ಹಬ್ಬದ ಶುಭಾಶಯಗಳು. ಪ್ರತಿ ವಾಹನ ಖರೀದಿಗೆ ಹತ್ತು ಗ್ರಾಂ ಬೆಳ್ಳಿ ನಾಣ್ಯ, ಫುಲ್ ಟ್ಯಾಂಕ್ ಪೆಟ್ರೋಲ್, ಹೆಲ್ಮೆಟ್ ಸಂಪೂರ್ಣವಾಗಿ ಉಚಿತವಾಗಿ ಕೊಡಲಾಗುವುದು. ಇನ್ನು ಅತ್ಯಧಿಕ ಆಕರ್ಷಕ ಕೊಡುಗೆಗಳೊಂದಿಗೆ ಇಂದೇ ಭೇಟಿ ನೀಡಿ ಶ್ರೀ ವೇಣು ಟಿವಿಎಸ್ ಮಾರುತಿ ನೆಕ್ಸಾ ಶೋರೂಮ್ ಪಕ್ಕ, bypass, Kolar. Double nine eight six eight double three seven double nine.
Meeting ಅಲ್ಲಿ ಪ್ರಶ್ನೆ ಕೇಳಿದೆ ನಾನು, ಇವ್ರನ್ನ ನಿಮ್ಮ ಕನಸು ಕೇಳಿದೆ, ಏನಾದ್ರೂ ಸಮಸ್ಯೆಗಳಿದೆಯಾ, ಯೂರಿಯಾ ಸಮಸ್ಯೆಗಳಿದೆಯಾ ಅಂತ. ಇನ್ನೂ ಸ್ಟಾಕ್ ಜಾಸ್ತಿ ಇದೆ ಅಂತ ನಂಗೆ ಲೆಕ್ಕ ಕೊಟ್ರು. ಅಂದ್ರೆ ನಾನು ಹೊಗಳು ಕಳಿಸಿದೆ. ಈ ನಮ್ಮ ಸಂಘದ ಅಧ್ಯಕ್ಷರು ಬಂದಿದ್ದಾದ್ಮೇಲೆ ದೊಡ್ಡ ಮಟ್ಟಕ್ಕೆ ತಗೊಂಡು ಹೋಗ್ತಾ ಇದ್ದಾರೆ. ಇದಕ್ಕಿಂತ ಮುಂಚೆ ಕೂಡ ನಾನು ನೋಡಿದ್ದೆ, ಸೂಪರ್ ಸೀಡ್ ಮಟ್ಟಕ್ಕೆ ಬಂದಿತ್ತು, ಇದು ಒಳ್ಳೆ ಮಟ್ಟಕ್ಕೆ ತಗೊಂಡು ಹೋಗ್ತಾ ಇದ್ದಾರೆ, ಇದು ಮುಂದೆ ತಗೊಂಡು ಹೋಗ್ಲಿ ಅಂತ ಕೂಡ ಬಯಸಿದ್ದೆ ನಾನು. ಇದು ಯಾಕೆಂತಂದ್ರೆ ಸಂಘದ ಉದ್ದೇಶ ಚೆನ್ನಾಗಿದ್ದಾಗ ಆಡಳಿತ ಮಂಡಳಿ ಕೂಡ ಚೆನ್ನಾಗಿರ್ತದೆ. ಸೊ ಅದರಿಂದ ತಾವು ಕೂಡ ಶಾಸಕರಾಗಿದ್ದೀರಿ, ಒಳ್ಳೆ ಹೆಸರನ್ನ ಮಾಡ್ತಾ ಇದ್ದೀರಿ. ಇಲ್ಲಿ ಕೂಡ ಶಾಸಕರಾಗಿ ಹೋಗಿರ್ತಕ್ಕಂಥವ್ರು, ಕೋಲಾರದಲ್ಲಿ ಶಾಸಕರಾಗಿದ್ದೀರಿ, ನಿಮ್ದೇ ಅಂತಕ್ಕಂಥ ದಾಟಿಲಿ ಹೆಸರಿದೆ. ಬಹುಶಃ ನೀವು ಬಂದಿದ್ದಾದ್ಮೇಲೆ ನಾನು ಕೂಡ ಓದ್ಕೊಂಡ್ ಬಂದೆ, ಇಪ್ಪತ್ತೆರಡು ಮೂರು ಇಪ್ಪತ್ನಾಲ್ಕು ಇಪ್ಪತ್ತೈದು ಇಪ್ಪತ್ತಾರನೇ ಸಾಲದಲ್ಲಿ ಬಜೆಟ್ ಅಲ್ಲಿ ನಮ್ದು ಅಮೌಂಟ್ ಜಾಸ್ತಿ ಬರ್ತಾ ಇದೆ. ಈ ಜಿ ಬಿ ಮೀಟಿಂಗ್ ಏನಂತಂದ್ರೆ ಕೆಲವ್ರಿಗೆ ಅದು ಕೆಲವು ಗೊತ್ತಿಲ್ಲ. ಹಿಂದೆ ವರ್ಷ ಏನ್ ಬಜೆಟ್ ಮಂಡನೆ ಮಾಡಿದ್ವಿ, ಆ ದುಡ್ಡು ಏನ್ ಮಾಡಿದ್ವಿ, ಎಷ್ಟು ವಸೂಲಾಗಿದೆ, ನಮ್ಮ ಮುಂದೆ ಏನ್ ಮಾಡ್ತೀವಿ, ಮೂರೇ ಪ್ರಶ್ನೆ ಜಿ ಬಿ ಎಂ, ಬೇರೆ ಏನಲ್ಲ, ಮೂರೇ ಪ್ರಶ್ನೆ. ಮೂರೇ ಪ್ರಶ್ನೆ ಮಂಡನೆ ಮಾಡ್ಬೇಕು, ಗೌರ್ಮೆಂಟ್ ಕಳಿಸ್ಬೇಕಷ್ಟೇ. ಇದ್ರ ಬಿಟ್ಟು ಚರ್ಚೆಗೆ ಅವಕಾಶ ಬೇಕಾದ್ರೆ ಏಳು ದಿವಸ ಮುಂಚೆ ನಾವು ಅವಕಾಶವನ್ನು ಕೇಳಬೇಕು. ಖಂಡಿತವಾಗ್ಲೂ ನಾನು ಈ ಒಂದು ಅಸೆಟ್ನ ಒಬ್ಬ ಶಾಸಕರಾಗಿ ಬಹುಶಃ ನಿಮ್ಮ ಅವಧಿಯಲ್ಲಿ ಇಲ್ಲ ಬರ್ತಕ್ಕಂಥ ಅವಧಿಯಲ್ಲಿ ಟಿ ಎ ಪಿ ಸಿ ಎಂ ಒಳ್ಳೆ ದೊಡ್ಡ ಸಂಕೀರ್ಣ ಒಂದು ಮಳಿಗೆಯನ್ನ ಕಟ್ಟಿದ್ರೆ ಇಡೀ Mulbagal ತಾಲೂಕು ಆಗತಕ್ಕಂಥ ಅಮೌಂಟ್ ಇದರಲ್ಲಿ ವಸೂಲಾಗತಕ್ಕಂಥ ಡೌಟು ಯಾವುದೇ ರೀತಿ ಕೂಡ ಸಂದೇಶವೂ ಇಲ್ಲ. ನೀವು ಕಟ್ಟಲಿಕ್ಕೆ ಮುಂದಾದ್ರೆ ನನ್ನ ಪ್ರಾದೇಶಿಕ ಅಭಿವೃದ್ಧಿ ಅಮೌಂಟ್ ಇಂದ ಐವತ್ತು ಲಕ್ಷ ರೂಪಾಯಿ ದೇಣಿಗೆಯನ್ನ ಕೊಡ್ಲಿಕ್ಕೆ ನಾನು ರೆಡಿಯಾಗಿದ್ದೀನಿ. ಐವತ್ತು ಲಕ್ಷ ರೂಪಾಯಿ, ಐವತ್ತು ಲಕ್ಷ. ಯಾಕಂದ್ರೆ ಆರ್ಟ್ ಆಫ್ the ಸಿಟಿದಲ್ಲಿ ನಿಮ್ದು ಇದೆ. ಇವತ್ತು ಬಾಡಿಗೆ ನೋಡಿದಾಗ ಇನ್ನೂ ಓವರ್ ನಮ್ಮ ತಾತನ ಕಾಲದಲ್ಲಿ ಬಾಡಿಗೆನ ಕಟ್ತಾವ್ರಲ್ಲ. ಇವತ್ತು ಬಹುಶಃ ನಿಮಗೆ ಶುಭಾಶಯಗಳನ್ನ ತಿಳಿಸ್ಬೋದು. ಇಡೀ ಮುನ್ಸಿಪಾಲ್ಟಿಗೆ ಯಾರಾದ್ರೂ ಚಂದವನ್ನ ನೀವು ವಸೂಲ್ ಮಾಡಿ ನೀವು ಕ್ಲಿಯರ್ ಮಾಡಿದ್ರಿ ಅಂತಂದ್ರೆ ನಿಮ್ಮ ಒಂದೇ ಒಂದು ಡಿಪಾರ್ಟ್ಮೆಂಟ್ ಮಾತ್ರ ಚಂದ ವಸೂಲ್ ನೀವು ಕಟ್ಟಿದ್ದೀರಿ. ನಮ್ಗೆ ಇಪ್ಪತ್ನಾಲ್ಕು ಲಕ್ಷ ಅಮೌಂಟ್ ಅನ್ನು ಕಟ್ಟಿ ಕ್ಲಿಯರ್ ಮಾಡಿದ್ದೀರಿ ನಿಮ್ಗೆ ಎಲ್ಲಿಗೆ ನಮ್ಮ ಮುನ್ಸಿಪಾಲ್ಟಿಗೆ. ಯಾಕಂದ್ರೆ ಎಲ್ಲರೂ ಇದನ್ನ ಉದ್ದೇಶಪೂರ್ವಕ ಚೆನ್ನಾಗಿದ್ರೆ ಯಾವಾಗ್ಲೂ ಆಲ್ ಓವರ್ ಸೀಮನ್ನ ಕಾಲದಲ್ಲಿ ಹಾಕೊಂಡು ಈ ಕಡೆ ಅಂಗಡಿ ಬಾಡಿಗೆ ಇವತ್ತು ಅದೇ ಮುಂದುವರಿತೆ. ಯಾಕೆ ಹೇಳಿ? ಅವನು ವೋಟಿಂಗ್ ಪ್ಯಾಟರ್ನ್ ಅಂತ ನಂಗೆ ಗೊತ್ತಿಲ್ಲ, ಇಲ್ಲ ಕಿತ್ರ ಏನಾಗುತ್ತೆ ಅಂತ ಗೊತ್ತಿಲ್ಲ. ಪ್ರತಿ ಸಾರಿ ಕೂಡ ಹೊಸ ಸಂಕೀರ್ಣ ಕಟ್ಟಿ ಆ ಮಳಿಗೆಗಳ ಬಾಡಿಗೆ ಕಟ್ಟಿದಾಗ ಆ ಬರ್ತಕ್ಕಂಥ ಆದಾಯದಲ್ಲಿ ಖಂಡಿತ ನಮ್ಮ ಸಂಘ ಉತ್ಪತ್ತಿ ಆಗುತ್ತೆ. ಒಂದು ತಾಲೂಕು ಚೆನ್ನಾಗಿರ್ಬೇಕಂದ್ರೆ, ರೈತ ಚೆನ್ನಾಗಿರ್ಬೇಕಂದ್ರೆ ನಾಲ್ಕು ಡಿಪಾರ್ಟ್ಮೆಂಟ್ ಮಾತ್ರ, ನಾಲ್ಕೇ ಡಿಪಾರ್ಟ್ಮೆಂಟ್. ಇದಕ್ಕೆ ಒದ್ದಾಡ್ತೀವಿ. ಶಾಸಕರು ಇಲ್ಲದೆ ಆದ್ರೂ ಪರವಾಗಿಲ್ಲ, ಈ ನಾಲ್ಕು ಡಿಪಾರ್ಟ್ಮೆಂಟ್ ನಮ್ ಕೈಲಿದ್ರೆ ಸಾಕು. ಒಂದು ಪಿ ಎಲ್ ಡಿ ಬ್ಯಾಂಕ್, ಒಂದು ಡಿ ಸಿ ಸಿ ಬ್ಯಾಂಕ್, ಇನ್ನೊಂದು ಬಂದು ಟಿ ಎ ಪಿ ಸಿ ಎಂ, ಇನ್ನೊಂದು ಬಂದ್ಬಿಟ್ಟು ಕೋಮುಲ್ ಕೋಚುಮಲ್. ಈ ನಾಲ್ಕು ಡಿಪಾರ್ಟ್ಮೆಂಟ್ ನಮ್ ಕೈಯಲ್ಲಿ ಇದ್ರೆ ಈ ಶಾಸಕರು ಕೂಡ ಅವಶ್ಯಕತೆ ಇಲ್ಲ. ಆ ನಾಲ್ಕು ಡಿಪಾರ್ಟ್ಮೆಂಟ್ ಇಡೀ ರೈತರಿಗೆ ನಾವು ಏನ್ ಬೇಕೋ ಮಾಡ್ತಕ್ಕಂಥ ಕಾರ್ಯ ಈ ನಾಲ್ಕು ಡಿಪಾರ್ಟ್ಮೆಂಟ್ ಇದೆ. ಬಹುಶಃ ಈ ಕಾಂಗ್ರೆಸ್ ಸರ್ಕಾರ ಬಂದಿದ್ದಲ್ಲಿ ಎರಡು ಡಿಪಾರ್ಟ್ಮೆಂಟ್ ನೀವಿದ್ದೀರಿ, ಎರಡು ಡಿಪಾರ್ಟ್ಮೆಂಟ್ ನಾನಿದ್ದೀನಿ. ಡಿ ಸಿ ಸಿ ಬ್ಯಾಂಕ್ ಕೋಮುಲ್ ನಾವಿದ್ದೀವಿ, ಪಿ ಎಲ್ ಡಿ ಬ್ಯಾಂಕ್ ಮತ್ತು ಟಿ ಎ ಪಿ ಎಸ್ ನೀವಿದ್ದೀರಿ. ಈ ನಾಲ್ಕು ದುರುದ್ದೇಶ ಇಲ್ಲದೆ ಉದ್ದೇಶಪೂರ್ವಕ ಕೆಲಸ ಮಾಡಿದ್ರೆ ಇಡೀ ನನ್ನ ಸರ್ವತೋಮುಖ ಅಭಿವೃದ್ಧಿಗೆ, Mulbagal ತಾಲೂಕು ಅಭಿವೃದ್ಧಿಗೆ ನಾವೆಲ್ಲ ಕೆಲಸ ಮಾಡ್ಬೋದು ಅಂತ ಹೇಳ್ತಾ ಬಹುಶಃ ನಾನು ಎಲ್ಲ ಅಧಿಕಾರಿ ವರ್ಗದವ್ರಿಗೂ ಒಂದು ಮಾತನ್ನ ಕೇಳಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ತಪ್ಪು ತಿಳ್ಕೊಬೇಡಿ. ಇವತ್ತು ಕಾನೂನು ಅಡಿಯಲ್ಲಿ ಇವತ್ತು ಏನು ವೋಟಿಂಗ್ ಕೇಳ್ತಿದ್ರೆ ಕಾನೂನು ಅಡಿಯಲ್ಲಿ ಬರ್ತಕ್ಕಂಥ ವಿಧಾನವನ್ನ ನೀವು ಮಾಡ್ಬೇಕಾಗುತ್ತೆ. ಕಾನೂನು ರೀತಿಯಲ್ಲಿ, ಕಾನೂನು ಮಿಂಚಿ ನೀವು ದೊಡ್ಡವರಲ್ಲ, ಕೋಲಾರ ಶಾಸಕ ದೊಡ್ಡವರಲ್ಲ, ನಾನು ದೊಡ್ಡವರಲ್ಲ, ಕಾನೂನು ಕಾನೂನೇ ಆಯ್ತಲ್ವಾ? ಕಾನೂನು ಅಡಿಯಲ್ಲಿ ಯಾರು ವೋಟ್ ಕೊಡ್ಬೇಕಂತ ಅಧಿಕಾರದಲ್ಲಿ ಇದೆಯೋ ಅವ್ರಿಗೆಲ್ಲ ವೋಟ್ ಕೊಡ್ಬೇಕಂತ ತಮ್ಮಲ್ಲಿ ಕೇಳ್ಕೊಂತ, ಸೊ ಮುಂದಿನ ದಿವಸಗಳಲ್ಲಿ ಚರ್ಚೆಗೆ ಅವಕಾಶ ಮಾಡ್ಕೊಳ್ಬೇಕಂದ್ರೆ ಮೊದಲೇ ಏಳು ದಿವಸಗಳ ಮುಂಚೆ ನೀವು ನಮೂದಿಸ್ಬೇಕಾಗುತ್ತೆ. ಇದು ಕಾನೂನು ಅಡಿಯಲ್ಲಿ ಇದೆ. ನೀವು ಇಲ್ಲಿ ಬಂದ್ಬಿಟ್ಟು ಸಂತೆಯಲ್ಲಿ ಇದು ಕೂರ್ಕಾಯಿ ನಮ್ಮ ಅಂತ ಹೇಳಿದ್ರೆ ಅದು ಬ- ಪ್ರತಿಯೊಬ್ಬರು ಒಂದು ರೇಟ್ ಹೇಳ್ತಾರೆ. ಇದು ನಿಮಗೆ ಒಂದು ಧಕ್ಕೆ ಆಗ್ತದೆ. ಯಾಕಂದ್ರೆ ಕೂಡ ನಾನು ಕೂಡ ಒಬ್ಬ ಕೋಆಪರೇಟಿವ್ ಬ್ಯಾಂಕ್ ಅಧ್ಯಕ್ಷನಾಗಿ ಆರ್ ಬಿ ಐ ಇಂದ ಬೆಸ್ಟ್ ಸೌತ್ ಇಂಡಿಯಾ ಅಧ್ಯಕ್ಷ ಅಂತ ಅವಾರ್ಡ್ ತಗೊಂಡಿರ್ತಕ್ಕಂಥ ವ್ಯಕ್ತಿ, ನಾನು ಕೂಡ ಮೂರುವರೆ ಸಾವಿರ ಕೋಟಿ ವ್ಯವಹಾರ ಮಾಡಿರ್ತಕ್ಕಂಥ ವ್ಯಕ್ತಿ. ಈ ಸಹಕಾರ ಧೋರಣೆ ಬಗ್ಗೆ ನಮಗೆ ಗೊತ್ತಿದೆ, ಅದಕ್ಕೆ ತಮ್ಗೆ ಹೇಳ್ತಾ ಇದ್ದೀನಿ. ಮುಂದಿಗೆ ದಯವಿಟ್ಟು ಈ ಅವಕಾಶವನ್ನು ಮಾಡಿಕೊಡಕ್ಕೆ ಸರ್. ಈ ಮೊದ್ಲ ಮಾತಾಡ್ತೀನಿ, ಮುಗಿಸ್ಬೋತಾನೆ.
ಯಾಕಂದ್ರೆ ಚರ್ಚೆಗೆ ಅವಕಾಶ ಎಲ್ರಿಗೂ ಕೊಡ್ಬೇಕಾಗುತ್ತೆ, ಆದ್ರೆ ನೀವು ನಮೂದಿಸ್ಬೇಕಾಗುತ್ತೆ, ಅಜೆಂಡಾದಲ್ಲಿ ನಮೂದಿಸ್ಬೇಕಾಗುತ್ತೆ. ದುರಿತ ಇವತ್ತು ಒಂದು ಸಂತೋಷ ಸುದ್ದಿ ಅಂತಂದ್ರೆ ನಮ್ಮ Mulbagal ತಾಲೂಕಿನ ಎಲ್ಲ ಧುರೀಣರು, ದೊಡ್ಡ ದೊಡ್ಡ ಧುರೀಣರು ಇಲ್ಲೇ ಕೂತಿದ್ರಿ. ಇದೊಂದು ಸೌಭಾಗ್ಯ ಅಂತ ಹೇಳ್ಬೋದು. ಬಹುಶಃ ನಾಗೇಶ್ ಅವರು ಶಾಸಕರಾಗಿದ್ದಾಗ ಕೂಡ ಕೊತ್ತೂರು ಜಿ ಮಂಜುನಾಥ್ ಅವರು ಕೂಡ ಅವರ ವೇದಿಕೆ ಹಂಚ್ಕೊಂಡಿರ್ಲಿಲ್ಲ. ಸಾಕಷ್ಟು ಜನಕ್ಕೆ ಗೊತ್ತಿಲ್ಲ ಗೊತ್ತಿಲ್ಲ ಗೊತ್ತಿರ್ಲಿ. ಏನಂತಂದ್ರೆ ಈ ಸಮೃದ್ಧಿನ ಕೊತ್ತೂರು ದೂರ ದೂರಪ್ಪ ಅಂತ ಒಂದು ಡೌಟ್ ಇದೆ ಎಲ್ರಿಗೂ. ಎಲ್ರಿಗೂ ಆಲ್ಮೋಸ್ಟ್ ಕಾಂಗ್ರೆಸ್ ಮತ್ತು ಜೆ ಡಿ ಎಸ್ ಕೂಡ ಡೌಟ್ ಇದೆ. ಬಹುಶಃ ಅಭಿವೃದ್ಧಿಗೋಸ್ಕರ ನನ್ನಲ್ಲಿ ಆ ಕ್ಯಾರೆಕ್ಟರ್ ಇಲ್ಲ, ಅವರಲ್ಲೂ ಆ ಕ್ಯಾರೆಕ್ಟರ್ ಇಲ್ಲ. ನಾನು ಕಂಡ ಒಬ್ಬ ಶಾಸಕರಾಗಿ, ಕೋಲಾರ ಶಾಸಕರಾಗಿ ಹೇಳ್ತೇನೆ, ನನ್ನ ಹತ್ರ ಆ ಉದ್ದೇಶ ಇಲ್ಲ. ಬಹುಶಃ ಆದಿನಾರಾಯಣ ಸೋತಿದ್ರು ಕೂಡ ಕಾರ್ಯಕ್ರಮ ಸಿಗ್ದಾಗ ಕೈ ಹಿಡ್ಕೊಂಡು ಮಾತಾಡ್ತಕ್ಕಂಥ ಸೌಭಾಗ್ಯ ಹೊಂದಿರತಕ್ಕಂಥ ತಾಲೂಕು ಯಾವ್ದಾದ್ರು ಇದ್ರೆ ಅದು Mulbagal ತಾಲೂಕು. ನಮ್ಮಲ್ಲಿ ದ್ವೇಷ ರಾಜಕಾರಣ ಅದಕ್ಕೆ ನಮ್ಗೆ ಅವಶ್ಯಕತೆ ಇಲ್ಲ. ಈಗಾಗಲೇ ತಾವು ಕೋಲಾರ ನೋಡ್ಬೇಕು, ಬೇರೆ ಬೇರೆ ಜಿಲ್ಲೆಗಳಲ್ಲಿ ತಾಲೂಕುಗಳಲ್ಲಿ ಯಾವ ರೀತಿ ಭಾಷಾ ಪ್ರಯೋಗ ಮಾಡ್ತಾವ್ರೆ ಶಾಸಕರು ಮತ್ತು ಸೋತಿರ್ತಕ್ಕಂಥ ಶಾಸಕರು. ಬಹುಶಃ ನನ್ನ ತಾಲೂಕಲ್ಲಿ, ನಮ್ಮ ತಾಲೂಕಲ್ಲಿ, ನಿಮ್ಮೆಲ್ಲರ ತಾಲೂಕಲ್ಲಿ ಈ ಒಂದು ದುರ್ಭಾಗ್ಯವನ್ನ ದೌರ್ಭಾಗ್ಯ ನಾವು ಕಂಡಿಲ್ಲ, ಕಾಣೋದು ಇಲ್ಲ. ಒಳ್ಳೆ ರಾಜಕಾರಣ ಬಂದ ರಾಜಕಾರಣ ಮಾಡೋಣ, ಎಲೆಕ್ಷನ್ ಬಂದಾಗ ಎಲೆಕ್ಷನ್ ಮಾಡೋಣ, ಸೌಭಾಗ್ಯತೆ ಬೆಳೆಸಿದಾಗ ಸೌಹಾರ್ದ ಬೆಳೆಸ್ಬೇಕಾದ್ರೆ ಅದು ಬೆಳೆಸ್ಕೊಂಡು ಹೋಗೋಣ ಅಂತ ಹೇಳ್ತಾ ಅವಕಾಶ ಕೊಟ್ಟಿದ್ರು ತಮ್ಮೆಲ್ಲರಿಗೂ, ಎಲ್ಲ ಧುರೀಣರಿಗೂ ಒಂದ್ಸುತ್ತಾ ಆದಷ್ಟು ಬೇಗ ಏನು ನಿಮ್ಮ ಅವಧಿಯಲ್ಲಿ ಒಂದು ಬಿಲ್ಡಿಂಗ್ ಸ್ಟಾರ್ಟ್ ಆಗಲಿ, ಇಡೀ Mulbagal ತಾಲೂಕಿನ ಎಲ್ಲ ನನ್ನ ಸಹಕಾರ ಧುರೀಣರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ತಾ ಅವಕಾಶ ಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ಒಂದು ಸಲ ಮಾತು ಮುಗಿಸ್ತಾ ಇದ್ದೀನಿ.